ನಮಸ್ತೆ, ಈ ದಿನ ನಾವು ಶಿವಮೊಗ್ಗದ ಅಮೀರ್ ಅಹಮದ್ ಸರ್ಕಲ್ನಲ್ಲಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿವಮೊಗ್ಗದಲ್ಲಿ ಹಿಂದೂ ಮಹಾಗಣಪತಿಯನ್ನ ಆ, ಕೂರಿಸಲಾಗಿದೆ. ಶ್ರೀ ಕೋಟೆ ಭೀಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಆ, ಗಣೇಶನನ್ನ ಕೂರಿಸಿ ಇವತ್ತಿಗೆ ಹನ್ನೊಂದು ದಿನಗಳು ಆ, ನಡೀತಾ ಇದೆ. ಇವತ್ತು ವಿಸರ್ಜನಾ ಪೂರ್ವ ಮೆರವಣಿಗೆಯ ಕಾರ್ಯ ನಡೆಯುತ್ತೆ. ಆ, ಈ ಈ ಒಂದು ದಿನದ ಅಂಗವಾಗಿ ಶಿವಮೊಗ್ಗದಾದ್ಯಂತ ಎಲ್ಲೆಡೆ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಶಿವಮೊಗ್ಗವೇ ಕೇಸರಿಮಯವಾಗಿದೆ. ಆ, ನೀವು ನೋಡ್ತಾ ಇರಬಹುದು, ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಪರಶು ಆಯುಧವನ್ನ ಹಿಡಿದು ನಿಂತಿರುವಂತಹ ಪರಶುರಾಮನ ಮೂರ್ತಿಯನ್ನ ಆ, ಈ ಒಂದು ಆಕೃತಿಯನ್ನ ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಗಾಂಧಿ ಬಜಾರ್ನ ಮುಖ್ಯ ದ್ವಾರದಲ್ಲೂ ಸಹ ಸಮುದ್ರ ಮಥನದ ಆ, ಒಂದು ಆಕೃತಿಯನ್ನ ಕಾಣಬಹುದು. ಆ, ಈ ಈ ದಿನ ಆ, ಹಲವಾರು ಭದ್ರತೆಗಳನ್ನ, ಭದ್ರತಾ ವ್ಯವಸ್ಥೆಗಳನ್ನ ಆ, ಪೊಲೀಸ್ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಭದ್ರತಾ ವ್ಯವಸ್ಥೆಯ ಜೊತೆಗೆ ವಾಹನಗಳ ಸಂಚಾರವನ್ನ, ವಾಹನಗಳ ನಿಲುಗಡೆಯನ್ನ, ಆ ಸ್ಥಳಗಳನ್ನ, ಮಾರ್ಗವನ್ನ ಬದಲಾವಣೆ ಮಾಡಿರುವಂತಹ ಕಾರ್ಯಗಳು ಈ ದಿನ ನಡೀತಾ ಇದೆ. ಆ, ಈ ದಿನ ಒಂದು ಭದ್ರತೆಯ ಆ, ಅಂಗವಾಗಿ ಹಲವಾರು ಪೊಲೀಸ್ ಅಧಿಕಾರಿಗಳನ್ನ ಆ, ಶಿವಮೊಗ್ಗದಲ್ಲಿ ನೇಮಕ ಮಾಡಲಾಗಿದೆ. ಅದರಂತೆ ಆ, ಈ ಒಂದು ಆ, ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರ್ದು ಅನ್ನುವ ಒಂದು ವಿಷಯವನ್ನ ಕುರಿತು ಆ, ಶಿವಮೊಗ್ಗದಲ್ಲಿ ಆ, ವಿಸರ್ಜನಾ ಪೂರ್ವ ಮೆರವಣಿಗೆಯ ಭದ್ರತೆಗಾಗಿ, ಭದ್ರತೆಯ ಬಂದೋಬಸ್ತ್ಗಾಗಿ ಆ, ಐದು ಜನ ಪೊಲೀಸ್ ಅಧೀಕ್ಷಕರನ್ನ ನೇಮಕ ಮಾಡಲಾಗಿದೆ. ಹಾಗೆ ಇಬ್ಬರು ಹೆಚ್ಚುವರಿ ಆ, ಪೊಲೀಸ್ ಅಧೀಕ್ಷಕರನ್ನ ಈ ದಿನ ನೇಮಕ ಮಾಡಲಾಗಿದೆ. ಆ, ಜೊತೆಗೆ ಇಪ್ಪತ್ತೊಂದು ಪೊಲೀಸ್ ಉಪಾಧೀಕ್ಷಕರನ್ನು ಸಹ ಈ ದಿನ ಈ ಒಂದು ಭದ್ರತಾ ಕಾರ್ಯಕ್ಕೆ ನೇಮಕ ಮಾಡಲಾಗಿದೆ. ಜೊತೆಗೆ ಐವತ್ತೆಂಟು ಜನ ಪೊಲೀಸ್ ನಿರೀಕ್ಷಕರನ್ನ ಹಾಗೆ ಅರವತ್ತೈದು ಜನ ಉಪ ಆ, ಪೊಲೀಸ್ ಉಪ ನಿರೀಕ್ಷಕರನ್ನ ನೇಮಕ ಮಾಡಲಾಗಿದೆ. ಆ, ಅಷ್ಟೇ ಅಲ್ಲದೆ ಜೊತೆಗೆ ನೂರ ತೊಂಬತ್ತೆಂಟು ಜನ ತರಬೇತಿಯಲ್ಲಿರುವಂತಹ ಪೊಲೀಸ್ ಉಪ ನಿರೀಕ್ಷಕರನ್ನ ನೇಮಕ ಮಾಡ ನೇಮಕ ಮಾಡಲಾಗಿದೆ. ಆ, ನೂರ ಹದಿನಾಲ್ಕು ಜನ ಸಹಾಯಕ ಪೊಲೀಸ್ ನಿರೀಕ್ಷಕರನ್ನ ನೇಮಕ ಮಾಡಲಾಗಿದೆ. ನೀವು ನೋಡ್ತಾ ಇರಬಹುದು, ಆ ಎಲ್ಲ ನೇಮಕವಾಗಿರುವಂತಹ ಎಲ್ಲಾ ಪೊಲೀಸರು ಸಹ, ಎಲ್ಲ ಅಧಿಕಾರಿಗಳು ಸಹ ತಮ್ಮ ಕರ್ತವ್ಯದಲ್ಲಿ ನಿರತ ನಿರತರಾಗಿರುವುದನ್ನ ನೀವು ನೋಡಬಹುದು. ಜೊತೆಗೆ ನೂರ ಹದಿನಾಲ್ಕು ಜನ ಆ, ಸಹಾಯಕ ಪೊಲೀಸ್ ನಿರೀಕ್ಷಕರಿದ್ರೆ ಎರಡ್ ಸಾವಿರದ ಇನ್ನೂರ ಐವತ್ತೊಂಬತ್ತು ಜನ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳನ್ನ ಈ ಒಂದು ಭದ್ರತಾ ಕಾರ್ಯಕ್ಕೆ ನೇಮಕ ಮಾಡಲಾಗಿದೆ. ಜೊತೆಗೆ ಆರ್ನೂರ ತೊಂಬತ್ತೆರಡು ಜನ ಗೃಹ ರಕ್ಷಕ ದಳ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ನೀವು ಕಾಣ್ತಾ ಇರಬಹುದು. ಆ ಜೊತೆಗೆ ಈ ಒಂದು ಆ, ಭದ್ರತಾ ವ್ಯವಸ್ಥೆಯನ್ನ ಆ, ಖುದ್ದಾಗಿ ಆ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ Shri S P Mithun Kumar sir ಅವರು ಮುಂದೆ ನಿಂತು ಈ ಒಂದು ಜವಾಬ್ದಾರಿಯನ್ನ ನಡ್ಸ್ಕೊಂಡು ಹೋಗ್ತಾ ಇರೋದನ್ನ ನಾವು ಕಾಣಬಹುದಾಗಿದೆ.
ಅಷ್ಟೇ ಅಲ್ಲದೆ ಆರುನೂರ ತೊಂಬತ್ತೆರಡು ಜನ ಗೃಹ ರಕ್ಷಕ ದಳ ಸಿಬ್ಬಂದಿಗಳನ್ನ, ಹಾಗೆ ಒಂದು ಆರ್ ಎ ಎಫ್ ತುಕಡಿಯನ್ನ, ಒಂದು ಎಸ್ ಎ ಎಫ್ ತುಕಡಿಯನ್ನ ಇಲ್ಲಿ ನೇಮಕ ಮಾಡಲಾಗಿದೆ. ಜೊತೆಗೆ ಎಂಟು ಡಿ ಎ ಆರ್ ತುಕಡಿಯನ್ನ ಹಾಗೆ ಒಂದು ಕ್ಯೂ ಆರ್ ಟಿ ತುಕಡಿಯನ್ನ ನೇಮಕ ಮಾಡಿದ್ರೆ ಹತ್ತು ಕೆ ಎಸ್ ಆರ್ ಪಿ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಇದಿಷ್ಟು ಶಿವಮೊಗ್ಗದಲ್ಲಿ ಆ, ನಡೀತಾ ಇರುವಂತಹ ಗಣಪತಿ ಆ, ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆಯ ಭದ್ರತೆಗಾಗಿ ನೇಮಕ ಮಾಡಿರುವಂತಹ ಆ, ಆ, ಭದ್ರತಾ ನಿಯೋಜನೆಯಾಗಿದೆ ಅಥವಾ ಭದ್ರತಾ ಪಡೆಯಾಗಿದೆ. ಅಷ್ಟೇ ಅಲ್ಲದೆ ಶಿವಮೊಗ್ಗದಲ್ಲಿ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ, ಆ, ವಾಹನ ಸಂಚಾರವನ್ನ ಹಾಗೆ ಬಸ್ಗಳ ಸಂಚಾರವನ್ನ, ಆ, ಬಸ್ಗಳ ಸಂಚಾರದ ಹಾದಿಯನ್ನ, ಆ, ಮಾರ್ಗವನ್ನ ಬದಲಾವಣೆ ಮಾಡಲಾಗಿದೆ. ಹಾಗೆ ಪಾರ್ಕಿಂಗ್ ವ್ಯವಸ್ಥೆಗಳನ್ನ ಬದಲಾವಣೆ ಮಾಡಲಾಗಿದೆ. ಇಲ್ಲಿನ ಭದ್ರತಾ ಕಾರ್ಯಗಳ ಬಗ್ಗೆ ತಾವೇ ಖುದ್ದಾಗಿ ಮುಂದೆ ನಿಂತು ಆ, ಎಲ್ಲ ಅಧಿಕಾರಿಗಳ ಜೊತೆಗೆ ಕಾರ್ಯಗಳು ಹೇಗೆ ನಡೀತಾ ಇದೆ ಅನ್ನೋದನ್ನ ಆ, ಗಮನಿಸೋದಕ್ಕೆ, ಹಾಗೆ ಕಾರ್ಯಗಳಲ್ಲಿ ಯಾವುದೇ ಅಡ್ಡಿ ಉಂಟಾಗದೇ ಇರೋ ರೀತಿ ತಾವೇ ಮುಂದೆ ನಿಂತು ಆ, ಈ ಒಂದು ಭದ್ರತಾ ಕಾರ್ಯವನ್ನ ಆ, ನಡೆಸ್ತಾ ಇದ್ದಾರೆ. ಇದಿಷ್ಟು ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ನಡೀತಾ ಇರುವಂತಹ ರಕ್ಷಣಾ ಕಾರ್ಯಗಳಾಗಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Ranjita Venkatesh, Kannada medium twenty four into seven.